2-3 ತಿಂಗಳ ಹಿಂದೆ ಅಷ್ಟೇ ನಮ್ಮ ಬೆಂಗಳೂರಿನಲ್ಲಿ ನಡೆದ ಅತಿ ಭಯಾನಕವಾದ ಘಟನೆ ಇದು. ಈ ವಿಡಿಯೋನ ಯಾರಾದರೂ ಚಿಕ್ಕ ಮಕ್ಕಳು ನೋಡ್ತಾ ಇದ್ರೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸಿಬಿಡಿ. ಬೆಂಗಳೂರಿನಲ್ಲಿ ಇರುವ ಬಸಪ್ಪ ಗಾರ್ಡನ್ ಎದುರು 3 ಅಂತಸ್ತಿನ ಅಪಾರ್ಟ್ಮೆಂಟ್ನಲ್ಲಿ ನಡೆದ ಘಟನೆ ಇದು. ಪ್ರತಿದಿನದ ಹಾಗೆ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ದ ಬೆಂಗಳೂರಿನ ಜನರು ಅಚಾನಕ್ಕಾಗಿ ಒಂದು ಅಪಾರ್ಟ್ಮೆಂಟ್ನಿಂದ ಕೆಟ್ಟ ವಾಸನೆ ಬರಲು ಶುರುವಾಗುತ್ತೆ. ಮೊದಲಿಗೆ ಯಾವುದೇ ಪ್ರಾಣಿ ಸತ್ತಿರಬೇಕು, ಅದಕ್ಕೆ ಈ ಥರ ವಾಸನೆ ಬರ್ತಾ ಇದೆ ಅಂತ ಅಂದುಕೊಳ್ತಾರೆ. ಆದರೆ ಪ್ರತಿದಿನ ಆ ಬರುತ್ತಿದ್ದ ಕೊಳಕು ವಾಸನೆಯಿಂದ ಆ ಅಪಾರ್ಟ್ಮೆಂಟ್ನಲ್ಲಿ ಇರುವ ಜನರಿಗೆ ಹಾಗೆ ಹೊರಗಿನ ಜನರಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಅಲ್ಲಿ ಯಾರಿಗೂ ನಿಲ್ಲಲು ಸಹ ಆಗ್ತಾ ಇರೋದಿಲ್ಲ, ಅಷ್ಟೊಂದು ಆ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಹೀಗಾಗಿ ಅಪಾರ್ಟ್ಮೆಂಟ್ನಲ್ಲಿರುವ ಜನರು ಆ ಅಪಾರ್ಟ್ಮೆಂಟ್ ಓನರ್ ಜೀವನ್ ರಾಮರ್ಗೆ ಹೀಗಂತ ಹೇಳ್ತಾರೆ, ಸರ್, ಮಹಾಲಕ್ಷ್ಮಿ ಅನ್ನೋರ ರೂಮ್ನಿಂದ ಕಳೆದ 2-3 ದಿನದಿಂದ ಈ ಕೆಟ್ಟ ವಾಸನೆ ಬರ್ತಾ ಇದೆ, ನಮಗೆ ಇಲ್ಲಿ ಇರೋಕೆ ತುಂಬ ಕಷ್ಟ ಆಗ್ತಾ ಇದೆ, ಅದು ಏನಂತ ಸ್ವಲ್ಪ ಗಮನಿಸಿ ಹೀಗಂತ ಆ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರುವ ಜನರು ಹೇಳ್ತಾರೆ. ಹೀಗಾಗಿ ಆ ಅಪಾರ್ಟ್ಮೆಂಟ್ ಓನರ್ ಕೂಡಲೇ ಆ ರೂಮ್ನಲ್ಲಿ ವಾಸವಿದ್ದ ಮಹಾಲಕ್ಷ್ಮಿ ಅನ್ನೋರಿಗೆ ಫೋನ್ ಮಾಡ್ತಾರೆ. ಆದರೆ ಅವರ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಹೀಗಾಗಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ನಲ್ಲಿ ಇದ್ದ ಅವರ ತಾಯಿ ನಂಬರ್ಗೆ ಕಾಲ್ ಮಾಡಿ, ಮೇಡಮ್, ನಿಮ್ಮ ಮಗಳ ರೂಮ್ನಿಂದ ಏನೋ ಕೆಟ್ಟ ವಾಸನೆ ಬರ್ತಾ ಇದೆ, ನಿಮ್ಮ ಮಗಳಿಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅದೇನು ಅಂತ ನೀವು ಸ್ವಲ್ಪ ಬಂದು ನೋಡಿ ಹೀಗಂತ ಆ ಅಪಾರ್ಟ್ಮೆಂಟ್ ಓನರ್ ಹೇಳ್ತಾರೆ. ಮರುದಿನ ಮಹಾಲಕ್ಷ್ಮಿಯವರ ತಾಯಿ ಹಾಗೆ ಅವರ ಮಗಳು ಮಹಾಲಕ್ಷ್ಮಿ ಇರುವ ರೂಮ್ಗೆ ಬರ್ತಾರೆ. ಅವರಿಗೂ ಸಹ ಆ ವಾಸನೆಯನ್ನು ತಡೆದುಕೊಳ್ಳೋಕೆ ಆಗೋದಿಲ್ಲ. ಆ ರೂಮ್ ಒಳಗೆ ಹೋಗಿ ನೋಡ್ತಾರೆ, ಆ ವಾಸನೆ ಒಂದು fridge ಬರ್ತಾ ಇರುತ್ತೆ. ಕೂಡಲೇ ಆ fridge ಓಪನ್ ಮಾಡಿದಾಗ ಮಾನವನ ಶರೀರದ ಹಲವಾರು ತುಂಡುಗಳು ಕೆಳಗಡೆ ಬೀಳುತ್ತೆ. Hello crazy peoples, welcome back. ತಾಯಿ ಮೀನಾ ರಾಣಾ, ತಂದೆ ಚರಣ್ ಸಿಂಗ್. ಈ ದಂಪತಿಗಳಿಗೆ 4 ಜನ ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಇನ್ನಿಬ್ಬರು ಗಂಡು ಮಕ್ಕಳು. ಇವರು ಮೂಲತಃ ನೇಪಾಳದವರು. ಕಳೆದ 30 ವರ್ಷಗಳ ಹಿಂದೆ ಕೆಲಸಕ್ಕೆಂದು ಬೆಂಗಳೂರಿಗೆ ಬಂದು ಇಲ್ಲಿಯೇ ವಾಸ ಬಿಡ್ತಾರೆ. ಕಳೆದ 5-6 ವರ್ಷಗಳ ಹಿಂದೆ ಮಹಾಲಕ್ಷ್ಮಿ ಎಂಬಾಕೆಯನ್ನ ಹೇಮಂತ ಅನ್ನೋನ ಜೊತೆ ಮದುವೆ ಮಾಡಿಕೊಟ್ಟಿರ್ತಾರೆ. ಮದುವೆಯಾದ 2-3 ವರ್ಷದವರೆಗೂ ಇವರಿಬ್ಬರ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಹಾಗೆ ಇವರಿಬ್ಬರಿಗೂ ಒಂದು ಮಗು ಕೂಡ ಆಗಿರುತ್ತೆ. ಈ ಮಹಾಲಕ್ಷ್ಮಿಯ ಗಂಡ ಹೇಮಂತ್ ಮೊಬೈಲ್ ಶಾಪ್ ಅಂಗಡಿ ಇಟ್ಟಿದ್ದ. ಹೇಮಂತ್ ಬೇರೆ ಯಾವುದಾದರೂ ಕೆಲಸಕ್ಕೆಂದು ಹೋದಾಗ ಮಹಾಲಕ್ಷ್ಮಿ ಆ ಅಂಗಡಿಯನ್ನು ನೋಡಿಕೊಳ್ತಾ ಇರ್ತಾಳೆ. ಆದರೆ ಕೆಲ ತಿಂಗಳುಗಳು ಕಳೆದ ಮೇಲೆ ಅವರ ಅಂಗಡಿಗೆ ಬರುತ್ತಿದ್ದ ಯುವಕನ ಮೇಲೆ ಮಹಾಲಕ್ಷ್ಮಿಗೆ ಪ್ರೀತಿಯಾಗುತ್ತೆ. ಸ್ವಲ್ಪ ತಿಂಗಳುಗಳು ಕಳೆದ ನಂತರ ಈ ವಿಚಾರ ಹೇಮಂತನಿಗೂ ಕೂಡ ಗೊತ್ತಾಗುತ್ತೆ. ಮೊದಲನೇ ಬಾರಿ ಹೇಮಂತ ಮಹಾಲಕ್ಷ್ಮಿಗೆ ಬುದ್ಧಿವಾದ ಹೇಳ್ತಾನೆ. ಆದರೂ ಕೂಡ ಅವಳು ಕೇಳ್ತಾನೆ ಇರೋದಿಲ್ಲ. ಇದರಿಂದ ಇವರಿಬ್ಬರ ನಡುವೆ ಜಗಳಗಳು ಕೂಡ ಆಗ್ತಾ ಇರ್ತವೆ.
ಹೀಗಾಗಿ ಮಹಾಲಕ್ಷ್ಮಿ ತನ್ನ ಮಗು ಮತ್ತೆ ಗಂಡನನ್ನು ಬಿಟ್ಟು ಅವಳ ತಾಯಿ ಮನೆಯಲ್ಲಿ ಸ್ವಲ್ಪ ದಿನ ಇರ್ತಾಳೆ. ಅವಳ ತಾಯಿ ಮನೆಯಲ್ಲಿ ಇದ್ದಾಗ 10 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ತನ್ನ ಮಗುವನ್ನು ನೋಡೋದಕ್ಕೆ ಹೇಮಂತನ ಮನೆಗೆ ಬರ್ತಾ ಇರ್ತಾಳೆ. ಆದರೆ ಆ ಮಗುವನ್ನ ಹೇಮಂತನೇ ನೋಡಿಕೊಳ್ತಾ ಇರ್ತಾನೆ. ಮಹಾಲಕ್ಷ್ಮಿ ಮಗುವನ್ನ ನೋಡೋದಕ್ಕೆ ಬಂದಾಗೆಲ್ಲ ನನಗೆ ಡೈವರ್ಸ್ ಕೊಡು ಅಂತ ಹೇಮಂತನ ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಇದಕ್ಕೆ ಹೇಮಂತ ಒಪ್ತಾನೆ ಇರಲಿಲ್ಲ. ಹೀಗಾಗಿ ಮಹಾಲಕ್ಷ್ಮಿ ಅವನನ್ನ ಮತ್ತೆ ಅವಳ ಫ್ಯಾಮಿಲಿ ಎಲ್ಲರನ್ನು ಬಿಟ್ಟು ಬೆಂಗಳೂರಿನಲ್ಲಿ ಇರುವ ಬಸಪ್ಪ ಗಾರ್ಡನ್ ಎದುರು 3 ಅಂತಸ್ತಿನ ಬಿಲ್ಡಿಂಗ್ನಲ್ಲಿ ಒಂದು ರೂಮ್ ಮಾಡಿಕೊಂಡು ತನ್ನ ಹೊಸ ಜೀವನವನ್ನು ಪ್ರಾರಂಭ ಮಾಡ್ತಾಳೆ. ಇನ್ನು ಮಹಾಲಕ್ಷ್ಮಿ ಮಲ್ಲೇಶ್ವರನಲ್ಲಿರುವ ಒಂದು ಫ್ಯಾಷನ್ ಫ್ಯಾಕ್ಟರಿನಲ್ಲಿ ಒಂದು ಕ್ಲೋನಿಕ್ ಔಟ್ನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಸ್ವಲ್ಪ ದಿನಗಳು ಕಳೆದ ಮೇಲೆ ಅದೇ ಫ್ಯಾಷನ್ ಫ್ಯಾಕ್ಟರಿನಲ್ಲಿ ಮ್ಯಾನೇಜರ್ ಆಗಿದ್ದ ಮುಕ್ತಿ ರಂಜನ್ ಮಹಾಲಕ್ಷ್ಮಿಗೆ ಪರಿಚಯ ಆಗ್ತಾನೆ. ಹಾಗೆ ಪರಿಚಯ ಪ್ರೀತಿಗೆ ತಿರುಗುತ್ತೆ. ಆಗ ಮುಕ್ತಿ ರಂಜನ್ ಮಹಾಲಕ್ಷ್ಮಿ ವಾಸವಿರುವ ಅಪಾರ್ಟ್ಮೆಂಟ್ಗೆ ಬಂದು ಹೋಗ್ತಾ ಇರ್ತಿದ್ದ. ಹಾಗೆ ಮಹಾಲಕ್ಷ್ಮಿಗೆ ನಿನ್ನನ್ನು ಮದುವೆ ಕೂಡ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದ. ಕೆಲವೊಮ್ಮೆ ಮುಕ್ತಿ ರಂಜನ್ ಹೆಚ್ಚು ಸಮಯ ಅವಳ ರೂಮ್ನಲ್ಲಿಯೇ ಅವಳ ಜೊತೆನೆ ಕಾಲ ಕಳೀತಿದ್ದ. ಈ ಮಹಾಲಕ್ಷ್ಮಿ ಅಷ್ಟು ಸಾಧಾರಣ ಹೆಣ್ಣು ಮಗಳು ಅಂತ ತಿಳ್ಕೊಬೇಡಿ, ಖತರ್ನಾಕ್ ಕಿಲಾಡಿ. ಮುಕ್ತಿ ರಂಜನ್ ಕಡೆಯಿಂದ 7 ಲಕ್ಷ ರೂಪಾಯಿ ಹಣವನ್ನು ಇಸ್ಕೊಂಡಿರ್ತಾಳೆ. ಮಹಾಲಕ್ಷ್ಮಿ ಮುಕ್ತಿ ರಂಜನ್ಗೆ ಅವಳ ಮೊದಲ ಗಂಡನ ಬಗ್ಗೆ ಆಗಲಿ ಮತ್ತೆ ಅವಳಿಗೆ ಮಗು ಆದ ವಿಷಯ ಆಗಲಿ ಯಾವುದು ಕೂಡ ಮುಕ್ತಿ ರಂಜನ್ಗೆ ಆಕೆ ಹೇಳಿದ್ದಿಲ್ಲ. ಒಂದು ದಿನ ಹೀಗೆ ಮಹಾಲಕ್ಷ್ಮಿ ವಾಶ್ರೂಮ್ಗೆ ಅಂತ ಹೋದಾಗ ಮುಕ್ತಿ ರಂಜನ್ ಅವಳ ಫೋನನ್ನು ಚೆಕ್ ಮಾಡ್ತಾನೆ. ಫೋನಿನಲ್ಲಿರುವ ಕಾಲ್ಸ್ ಮತ್ತೆ ಮೆಸೇಜನ್ನು ನೋಡಿ ಅವನಿಗೆ ಗೊತ್ತಾಗುತ್ತೆ ಮಹಾಲಕ್ಷ್ಮಿಗೆ ಇನ್ನೂ ಇಬ್ಬರ ಜೊತೆ ಅಫೇರ್ ಇದೆ ಅಂತ. ಈ ಮಹಾಲಕ್ಷ್ಮಿ ಹುಡುಗರನ್ನ ಒಂಥರ ಆಟದ ಗೊಂಬೆ ಹಾಗೆ ಬಳಸಿಕೊಳ್ತಾ ಇರ್ತಾಳೆ. ಇದೆಲ್ಲ ವಿಷಯ ಮುಕ್ತಿರಂಜನ್ಗೆ ಗೊತ್ತಾದ್ರೂ ಕೂಡ ಅವನು ಸುಮ್ಮನೆ ಇದ್ದ. ಆದರೆ ಈ ಕಡೆ ಮಹಾಲಕ್ಷ್ಮಿ ನನ್ನನ್ನು ಮದುವೆ ಆಗುವಂತ ಯಾವಾಗಲೂ ಮುಕ್ತಿರಂಜನ್ಗೆ ಹಿಂಸೆ ಕೊಡ್ತಾ ಇರ್ತಾಳೆ. ಆದರೆ ಮುಕ್ತಿರಂಜನ್ಗೆ ಮಹಾಲಕ್ಷ್ಮಿ ಇನ್ನೂ ಇಬ್ಬರ ಜೊತೆ ಸಂಬಂಧ ಇರೋ ವಿಷಯ ಗೊತ್ತಾಗಿತ್ತು. ಹೀಗಾಗಿ ಅವಳು ಎಷ್ಟೇ ಮದುವೆ ಆಗು ಅಂದ್ರೂ ಕೂಡ ಮುಕ್ತಿರಂಜನ್ ಅದಕ್ಕೆ ಒಪ್ಪಿಕೊಳ್ತಾ ಇರೋದಿಲ್ಲ. ಇದೇ ವಿಷಯವಾಗಿ ಇವರಿಬ್ಬರ ನಡುವೆ ಸಾಕಷ್ಟು ಜಗಳ ಕೂಡ ಆಗ್ತಾ ಇತ್ತು. ಹೀಗೆ ಒಂದು ದಿನ ಈ ವಿಷಯವನ್ನ ಚರ್ಚೆ ಮಾಡ್ತಾ ಇರುವಾಗ ಮುಕ್ತಿರಂಜನ್ ನಿನ್ನನ್ನ ಮದುವೆ ಆಗೋಕೆ ಆಗೋದಿಲ್ಲ, ಯಾಕೋ ನಿನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅವಳಿಗೆ ಹೇಳ್ತಾನೆ. ಇದರಿಂದ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ. ಹಾಗೆ ಮುಕ್ತಿರಂಜನ ಕಪಾಳಕ್ಕೆ ಹೊಡಿತಾಳೆ. ಆಕೆ ಕಪಾಳಕ್ಕೆ ಹೊಡೆದಾಗ ಈ ಕಡೆ ಮುಕ್ತಿರಂಜನ್ಗೂ ಕೋಪ ಬರುತ್ತೆ. ಅವನು ಸಹ ಅವಳ ಜುಟ್ಟನ್ನ ಹಿಡಿದು ಹೊಡಿತಾನೆ. ಹೀಗೆ ಇವರಿಬ್ಬರು ಪರಸ್ಪರ ಜಗಳ ಆಡ್ತಾ ಇರುವಾಗ ಮುಕ್ತಿರಂಜನ್ ಅವಳ ಜುಟ್ಟನ್ನ ಹಿಡಿದು ಕೆಳಗಡೆ ಬೀಳಿಸಿ ಅವಳನ್ನ ಒಂದು ದಿಂಬಿನ ಮೂಲಕ ಉಸಿರುಗಟ್ಟಿಸಿ ಸಾಯಿಸಿ ಬಿಡ್ತಾನೆ.
Audio Jungle.
ಈ ಘಟನೆ ನಡೆದಾಗ ರಾತ್ರಿಯಾಗಿತ್ತು. ಸಿಟ್ಟಿನಿಂದ ಆದ ಈ ಅವಘಡ ಸ್ವಲ್ಪ ಸಮಯ ಕಳೆದ ಮೇಲೆ ನಾನು ಮಾಡಿದ್ದು ತಪ್ಪು ಎಂದು ಮುಕ್ತಿರಂಜನ್ಗೆ ಅನಿಸುತ್ತೆ. ಈಗಾಗಲೇ ಒಂದು ತಪ್ಪು ಆಗಿತ್ತು, ಇದನ್ನು ಮುಚ್ಚಿ ಹಾಕಲು ಇನ್ನೊಂದು ತಪ್ಪನ್ನ ಮಾಡ್ತಾನೆ. ಮಹಾಲಕ್ಷ್ಮಿಯ ಬಾಡಿಯನ್ನ ಹೊರಗಡೆ ಒಯ್ಯಲು ಆಗಲ್ಲ, ಯಾಕಂದ್ರೆ ಅಲ್ಲಿ ರಾತ್ರಿ ಆದರೂ ಸಹ ಜನರ ಓಡಾಟ ಇರುತ್ತೆ. ಹೀಗಾಗಿ ಹೊರಗಡೆ ಅಂಗಡಿಯಿಂದ ಒಂದು ಚೂಪಾದ ಕತ್ತಿಯನ್ನ ತರ್ತಾನೆ. ತಂದ ಮೇಲೆ ಮಹಾಲಕ್ಷ್ಮಿ ಡೆಡ್ ಬಾಡಿ ಹತ್ತಿರ ಬಂದು ಅವಳ ದೇಹದ ಭಾಗಗಳನ್ನ 59 ತುಂಡುಗಳನ್ನಾಗಿ ಮಾಡಿ ಆ ಮನೆಯ ಫ್ರಿಡ್ಜ್ನೊಳಗೆ ಇಡ್ತಾನೆ. ನಂತರ ಅಲ್ಲಿ ನೀರಿನಾಗಿ ಹರಿದ ರಕ್ತವನ್ನ ಯಾವುದೋ ರಾಸಾಯನಿಕ ಆಸಿಡ್ನಿಂದ ಸ್ವಚ್ಛ ಮಾಡಿ ನಂತರ ಆ ಫ್ರಿಡ್ಜನ್ನು ಆನ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಸ್ವಲ್ಪ ದಿನದವರೆಗೂ ಅವರ ಫ್ರೆಂಡ್ ಮನೆಯಲ್ಲಿ ಇರ್ತಿದ್ದ. ನಂತರ ಒಡಿಶಾದ ಬೆಹರಾಪುರಗೆ ಹೋಗ್ತಾನೆ. ಅಲ್ಲಿ ಇವನ ತಮ್ಮ ಸತ್ಯರಂಜನ್ ಒಂದು ಹಾಸ್ಟೆಲ್ನಲ್ಲಿ ಇಂಜಿನಿಯರ್ ಓದುತ್ತಾ ಇರ್ತಾನೆ. ಅಲ್ಲಿಗೆ ಮುಕ್ತಿರಂಜನ್ ಹೋಗ್ತಾನೆ. ತನ್ನ ತಮ್ಮನ ಎದುರು ನಡೆದ ಘಟನೆಯನ್ನ ಹೇಳ್ತಾನೆ. ಅವಳಿಗೋಸ್ಕರ 7 ಲಕ್ಷ ರೂಪಾಯಿ ಕೊಟ್ಟಿದ್ದೆ, ಹಾಗೆ ಮನಸಾರೆ ಆಕೆಯನ್ನ ಪ್ರೀತಿ ಮಾಡ್ತಾ ಇದ್ದೆ, ಆದ್ರೆ ಆಕೆ ಮಾತ್ರ ಇನ್ನೂ ಇಬ್ಬರ ಜೊತೆ ಸಂಬಂಧ ಇಟ್ಟುಕೊಂಡಿದ್ದಳು. ಹೀಗೆ ಎಲ್ಲವನ್ನ ಸಹ ಅವನ ತಮ್ಮನ ಎದುರು ಹೇಳ್ತಾನೆ. ಅದಾದ ಮೇಲೆ ತಮ್ಮನ ಜೊತೆ 2 ದಿನ ಆ ಹಾಸ್ಟೆಲ್ನಲ್ಲೇ ಇದ್ದು ಮತ್ತಿನ್ನೆಲ್ಲಿಗೋ ಹೋಗ್ತಾನೆ. ಆದ್ರೆ ಈ ಕಡೆ ಮಹಾಲಕ್ಷ್ಮಿಯ ದೇಹ ಕೊಳಿತು ವಾಸನೆ ಬರಲು ಶುರುವಾಗುತ್ತೆ. ಹೀಗಾಗಿ ಆ ಅಪಾರ್ಟ್ಮೆಂಟ್ನಲ್ಲಿ ವಾಸವಿರುವ ಜನ ಆ ಅಪಾರ್ಟ್ಮೆಂಟ್ ಓನರ್ ಜೀವನ್ ರಾಮ್ ಗಮನಕ್ಕೆ ತರ್ತಾರೆ. ಆಗ ಜೀವನ್ ರಾಮ್ ಮಹಾಲಕ್ಷ್ಮಿಯ ತಾಯಿ ಮೀನಾ ರಾಣಾರವರಿಗೆ ಈ ವಿಷಯವನ್ನ ಹೇಳ್ತಾನೆ. ಆಗ ತಾಯಿ ಮೀನಾ ರಾಣಾ ಹಾಗೂ ಅವಳ ಮಗಳ ಜೊತೆ ಆ ಅಪಾರ್ಟ್ಮೆಂಟ್ಗೆ ಬರ್ತಾರೆ. ಮಹಾಲಕ್ಷ್ಮಿ ಇರುವ ರೂಮ್ಗೆ ಹೋಗಿ fridge ತೆಗೆದು ನೋಡ್ತಾರೆ. ತುಂಡು ತುಂಡು ಆದ ಮಾಂಸದ ಕಂಡುಗಳು ಹೊರಗಡೆ ಬೀಳುತ್ತೆ. ಅದನ್ನು ನೋಡಿ ಅವರಿಬ್ಬರು ಅಳುತ್ತಾ ಹೊರಗಡೆ ಬಂದು ಬಿಡ್ತಾರೆ. ನಂತರ ಈ ವಿಷಯ ಎಲ್ಲ ಕಡೆಯಲ್ಲೂ ಸುದ್ದಿಯಾಗುತ್ತೆ.
ಈ ಥರ ಪೀಸ್ ಪೀಸ್ ಮಾಡಿ ಯಾವತ್ತೂ ಯಾವ ಹೆಣ್ಮಗುನು ಸಾಯಿಸ್ಬಾರ್ದು ಸರ್.
ನಂತರ ಪೊಲೀಸರು ಮುಖಕ್ಕೆ 2 ಮಾಸ್ಕ್ ಹಾಕಿಕೊಂಡು ಆ ರೂಮ್ಗೆ ಹೋಗಿ ಆ ಡೆಡ್ ಬಾಡಿ ತುಂಡುಗಳನ್ನ ಒಂದು ಬಾಕ್ಸ್ನಲ್ಲಿ ಹಾಕಿಕೊಂಡು ಹೋಗ್ತಾರೆ. ನಂತರ ಪೊಲೀಸರು ತನಿಖೆ ಮಾಡಲು ಶುರು ಮಾಡ್ತಾರೆ. ಮೊದಲಿಗೆ ಅವಳ ಗಂಡ ಹೇಮಂತನನ್ನ ಕರೆದು ವಿಚಾರಣೆ ಮಾಡ್ತಾರೆ. ಅಲ್ಲಿ ಅವನ ಜೊತೆ ನಡೆದ ಎಲ್ಲ ವಿಷಯವನ್ನ ಹೇಳ್ತಾನೆ. ಆವಾಗ ಈ ಕೊಲೆ ಹೇಮಂತ ಮಾಡಿಲ್ಲ ಅನ್ನೋದು ಗೊತ್ತಾಗುತ್ತೆ. ನಂತರ ಅಪಾರ್ಟ್ಮೆಂಟ್ ಸುತ್ತಮುತ್ತ ಇರುವ ಅಂಗಡಿಗಳ CCTVಗಳನ್ನ ಚೆಕ್ ಮಾಡ್ತಾರೆ. ಅಲ್ಲಿ ಮುಕ್ತಿರಂಜನ್ ಕೈಯಲ್ಲಿ ಕತ್ತಿ ಹಿಡಿದುಕೊಂಡು ಹೋಗಿದ್ದು ಆ CCTVಯಲ್ಲಿ ರೆಕಾರ್ಡ್ ಆಗಿತ್ತು. ಆಗ ಇವನ ಬಗ್ಗೆ ಆ ಅಪಾರ್ಟ್ಮೆಂಟ್ ಓನರ್ ಅನ್ನ ಕೇಳಿದಾಗ ಆ ಓನರ್ ಅವನ ಬಗ್ಗೆ ಹೇಳಲು ಶುರು ಮಾಡ್ತಾನೆ. ಸರ್, ಆಗಾಗ ಇವನು ಮಹಾಲಕ್ಷ್ಮಿ ಜೊತೆ ಇಲ್ಲಿಗೆ ಬರ್ತಾ ಇದ್ದ ಎಂದು ಪೊಲೀಸರಿಗೆ ಹೇಳ್ತಾನೆ. ಈ ಕಡೆ ಮುಕ್ತಿರಂಜನ್ಗೆ ಕೊಲೆ ಮಾಡಿರುವ ಗಿಲ್ಟ್ ಕಾಡ್ತಾ ಇರುತ್ತೆ. ಕೊನೆಗೆ ಮುಕ್ತಿರಂಜನ್ ಅದ್ರಕ್ನಲ್ಲಿರುವ ಅವರ ತಾಯಿ ಹತ್ರ ಹೋಗಿ ತಾಯಿಗೂ ಸಹ ಅವನು ಮಾಡಿದ ಕೊಲೆ ಬಗ್ಗೆ ಹೇಳ್ತಾನೆ. ರಾತ್ರಿ ತಂದೆಯ ಸ್ಕೂಟಿ ತೆಗೆದುಕೊಂಡು ಅವರ ಊರಿನ ಸಮೀಪದಲ್ಲಿರುವ ಒಂದು ಮರಕ್ಕೆ ಮುಕ್ತಿರಂಜನ್ ನೇಣು ಹಾಕಿಕೊಂಡು ಸತ್ತು ಹೋಗ್ತಾನೆ.
ಕೊನೆಗೆ ಒಡಿಶಾದ ಪೊಲೀಸರು ಆ ಸ್ಥಳಕ್ಕೆ ಬಂದಾಗ ಆ ಸ್ಕೂಟಿಯಲ್ಲಿ ಒಂದು ಲ್ಯಾಪ್ಟಾಪ್, ಮೊಬೈಲ್, ಒಂದು ಬ್ಯಾಗ್, ಹಾಗೆ ಒಂದು ಡೈರಿ ಕೂಡ ಸಿಗುತ್ತೆ. ಆ ಡೈರಿಯಲ್ಲಿ ಅವನು ಯಾಕೆ ಅವಳನ್ನು ಕೊಲೆ ಮಾಡಿದೆ, ಹೇಗೆ ಮಾಡಿದೆ, ಅವಳಿಗೆ ಇವನು ಹಣ ಕೊಟ್ಟಿದ್ದು ಎಲ್ಲ ಕೂಡ ಆ ಡೈರಿಯಲ್ಲಿ ಇರುತ್ತೆ. ಒಡಿಶಾದ ಪೊಲೀಸರು ಈ ವಿಷಯವನ್ನು ಬೆಂಗಳೂರು ಪೊಲೀಸರಿಗೆ ತಿಳಿಸುತ್ತಾರೆ. ಬೆಂಗಳೂರು ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಆದರೆ ಅದಾಗಲೇ ಮುಕ್ತಿರಂಜನ್ ಬಾರದ ಲೋಕಕ್ಕೆ ಹೋಗಿಬಿಟ್ಟಿದ್ದ. ಸಿಟ್ಟಿನಿಂದ ತೆಗೆದುಕೊಂಡ ನಿರ್ಧಾರ ಇಲ್ಲಿ ಎರಡು ಮಂದಿ ಜೀವವನ್ನೇ ತೆಗೆದುಕೊಂಡಿತ್ತು. ಎನಿವೇ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇದೇ ಥರದ ವಿಡಿಯೋ ಜೊತೆ. ಅಲ್ಲಿ ತನಕ ಬಿ ಕೇರ್ಫುಲ್.